ತರೀಕೆರೆ ಶಾಸಕ ಜಿಎಸ್ ಶ್ರೀನಿವಾಸರಿಂದ ಶುದ್ಧ ಕುಡಿಯುವ ನೀರಿನ ಘಟಕ ಶಂಕುಸ್ಥಾಪನೆ. ಅಜ್ಜಂಪುರ ತಾಲೂಕಿನ ಅತ್ತಿಮೊಗ್ಗೆ ಗ್ರಾಮದಲ್ಲಿ ಸುಮಾರು ಆರು ಲಕ್ಷ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸೃಷ್ಟಿ ಎಂಟರ್ಪ್ರೈಸಸ್, ಜನಹಿತ ಸೇವಾ ಟ್ರಸ್ಟ್, ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಸಾರ್ವಜನಿಕರಿಗೆ ಕಡಿಮೆ ದರದಲ್ಲಿ ದೊರೆಯುವಂತೆ ಮಾಡಲಾಯಿತು. ಶಾಸಕ ಜಿಎಸ್ ಶ್ರೀನಿವಾಸ್ ನೀರಿನ ಘಟಕವನ್ನು ಉದ್ಘಾಟಿಸಿ, ಪ್ರತಿಯೊಬ್ಬರಿಗೂ ನೀರು ಅತ್ಯವಶ್ಯಕವಾಗಿದ್ದು, ಇತ್ತೀಚೆಗೆ ಫ್ಲೋರೈಡ್ ನೀರು ಎಲ್ಲೆಡೆ ಹೆಚ್ಚಾಗಿದ್ದು, ಜನರು ರೋಗಗಳಿಗೆ ತುತ್ತಾಗುವುದನ್ನು ನಿಯಂತ್ರಿಸಲು ಕ್ಷೇತ್ರದಾದ್ಯಂತ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪ್ರಾರಂಭ ಮಾಡಲಾಗಿದ್ದು, ಈಗ ಸಿರಿ ಶುದ್ಧ ನೀರಿನ ಘಟಕದ ಸುನಿಲ್ ರವರು ಸಹ ಸಾರ್ವಜನಿಕರಿಗೆ ಅನೇಕ ವರ್ಷಗಳಿಂದ ಶುದ್ಧ ನೀರನ್ನು ವಿತರಿಸುತ್ತಿದ್ದು, ಈಗ ಹಳ್ಳಿಗಳಲ್ಲೇ ಘಟಕಗಳನ್ನು ಪ್ರಾರಂಭಿಸಿ ಸಾರ್ವಜನಿಕ ಸೇವೆ ಮಾಡುತ್ತಿರುವುದನ್ನು ಶ್ಲಾಘಿಸಿದರು. ಸೃಷ್ಟಿ ಎಂಟರ್ಪ್ರೈಸಸ್ನ ಸುನಿಲ್ ಮಾತನಾಡಿ, ಸಾರ್ವಜನಿಕರ ಆರೋಗ್ಯ ಕಾಪಾಡುವ ಉದ್ದೇಶದಿಂದ ಅತ್ತಿಮೊಗ್ಗೆ, ಡಣಾಯಕಪುರ ಇತರ ಕಡೆಗಳಲ್ಲಿ ಉದ್ಘಾಟನೆ ಮಾಡಿದ್ದು, ಇನ್ನೂ ಹಲವು ಕಡೆ ಘಟಕಗಳನ್ನು ನಿರ್ಮಿಸುತ್ತಿದ್ದು, ನಮ್ಮ ಕೈಲಾದ ಸಹಾಯ ಮಾಡುವ ಸಲುವಾಗಿ ಘಟಕವನ್ನು ಪ್ರಾರಂಭ ಮಾಡಲಾಗುತ್ತಿದ್ದು, ಲಾಭದ ಉದ್ದೇಶವಿಲ್ಲ, ಇದು ಸಹ ಒಂದು ರೀತಿಯ ಸಾರ್ವಜನಿಕ ಸೇವೆ ಎಂದು ಭಾವಿಸಿರುವೆ ಎಂದರು. ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ತಾಲೂಕು ಪಂಚಾಯಿತಿ ಇಒ ಎಂಕೆ ವಿಜಯಕುಮಾರ್, ತಾಲೂಕ್ ಪಂಚಾಯಿತಿ ಎಡಿ ನವೀನ್, ಅತ್ತಿಮೊಗ್ಗೆ ಗ್ರಾಮ ಪಂಚಾಯಿತಿ ಪಿಡಿಒ ಎನ್ ರೇಖಾ, ಅಧ್ಯಕ್ಷೆ ಸಾಕಮ್ಮ, ಉಪಾಧ್ಯಕ್ಷ ಭೋಜರಾಜ್, ಸದಸ್ಯರಾದ ನೀಲಾಂಬಿಕೆ, ಕಮಲಮ್ಮ, ಸುನಿಲ್, ಎಚ್ ಇ ರಮೇಶ್, ರತ್ನಮ್ಮ, ಸುರೇಶ್ ಎಂ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗ, ಗ್ರಾಮಸ್ಥರು ಇದ್ದರು. ವರದಿ Sollapura Shivamurthy S Ajjampura, T V thirteen Karnataka.
ಓ, ಇಲ್ಲಿ ಬಾ, ಬಾ, ಐತಲ್ಲ.
ಇಲ್ಲಿ. ಹಾಂ, ಮಾಡಿ.
ಬನ್ರಿ, ಅದೇ ಬನ್ನಿ ಬನ್ನಿ ಬನ್ನಿ.